ಸಣ್ಣ ಕಥೆ: ರಾಜೀವ್ ಮೆಹ್ರಾ ಪತನ. ರಾಜೀವ್ ಮೆಹ್ರಾ ಒಂದು ಕಾಲದಲ್ಲಿ ನಗರದ ಪ್ರಸಿದ್ಧ ವ್ಯಕ್ತಿಯಾಗಿದ್ದರು. ತನ್ನ ಐಷಾರಾಮಿ ಪಾರ್ಟಿಗಳು, ಡಿಸೈನರ್ ಸೂಟ್ಗಳು ಮತ್ತು ಘರ್ಜಿಸುವ ಐಷಾರಾಮಿ ಕಾರುಗಳಿಗೆ ಹೆಸರುವಾಸಿಯಾದ ಬಿಲಿಯನೇರ್. ಅವನ ಮಹಲು ಸಮುದ್ರವನ್ನು ಕಡೆಗಣಿಸಿತು ಮತ್ತು ಅವನ ಹೆಸರು ವ್ಯಾಪಾರ ವಲಯಗಳಲ್ಲಿ ಮಿಂಚಿತು. ಆದರೂ ರಾಜೀವ್ನ ದೊಡ್ಡ ಶತ್ರು ಒಳಗೆ ಅಡಗಿತ್ತು: ಅವನ ಐಷಾರಾಮಿ ಮತ್ತು ಕೆಟ್ಟ ಅಭ್ಯಾಸಗಳ ಮೇಲಿನ ಅತೃಪ್ತ ಹಸಿವು. ಪ್ರತಿ ರಾತ್ರಿ ದುಬಾರಿ ಭೋಜನದಿಂದ ಪ್ರಾರಂಭವಾದದ್ದು ಶೀಘ್ರದಲ್ಲೇ ಮಧ್ಯರಾತ್ರಿಯ ಜೂಜಾಟ, ಮದ್ಯಪಾನ ಮತ್ತು ಅಜಾಗರೂಕ ಖರ್ಚು ಆಗಿ ಮಾರ್ಪಟ್ಟಿತು. ಸ್ನೇಹಿತರು ಅವನನ್ನು ಎಚ್ಚರಿಸಿದರು, "ರಾಜೀವ್, ಯಾವುದೂ ಶಾಶ್ವತವಲ್ಲ." ಆದರೆ ಅವನು ಅವರನ್ನು ನಕ್ಕನು, ಮೇಜಿನ ಮೇಲೆ ಮತ್ತೊಂದು ನಗದು ಬಂಡಲನ್ನು ಎಸೆದನು. ವರ್ಷಗಳು ಕಳೆದಂತೆ ರಾಜೀವ್ನ ವ್ಯವಹಾರವು ಕುಂಠಿತವಾಯಿತು. ಅಂತ್ಯವಿಲ್ಲದ ಪಾರ್ಟಿಗಳು ಮತ್ತು ಹೆಚ್ಚಿನ ಪಂತಗಳಿಗಾಗಿ ಅವನು ಕೆಲಸವನ್ನು ನಿರ್ಲಕ್ಷಿಸಿದ್ದರಿಂದ ನಷ್ಟಗಳು ರಾಶಿಯಾದವು. ಅವನ ಆಪ್ತ ಸ್ನೇಹಿತರು ದೂರ ಸರಿದರು. ಅವನ ಅದೃಷ್ಟವು ಹರಿಯುವವರೆಗೆ ಹುರಿದುಂಬಿಸುವ ನ್ಯಾಯಯುತ ಹವಾಮಾನದ ಸಹಚರರು ಅವನ ಸ್ಥಾನವನ್ನು ಪಡೆದರು. ಒಂದು ದಿನ, ಒಂದು ಪತ್ರ ಬಂದಿತು. ಅವನ ಮನೆ ಹರಾಜಾಗುತ್ತದೆ. ಅವನ ಕಾರುಗಳನ್ನು ಮತ್ತೆ ವಶಪಡಿಸಿಕೊಂಡರು. ಅವನ ಖಾತೆಗಳು ಖಾಲಿಯಾದವು. ನೆನಪುಗಳು ಮಾತ್ರ ಉಳಿದು ಒಂದು ಸಾಧಾರಣ ಅಪಾರ್ಟ್ಮೆಂಟ್ನಲ್ಲಿ ಉಳಿದ ರಾಜೀವ್ ತನ್ನ ಮೂರ್ಖತನವನ್ನು ಅರಿತುಕೊಂಡನು. ಅವನು ನಗರದ ದೀಪಗಳನ್ನು ದಿಟ್ಟಿಸುತ್ತಿದ್ದನು, ಇನ್ನು ಮುಂದೆ ರಾಜನಲ್ಲ, ಆದರೆ ಈಗ ವಿನೀತನಾದ ಮನುಷ್ಯನಾಗಿ, ವಿಮೋಚನೆಗಾಗಿ ಆಶಿಸುತ್ತಿದ್ದನು. ನಿರೂಪಣೆ. ಒಮ್ಮೆ ರಾಜೀವ್ ಮೆಹ್ರಾ ಅವರ ಹೆಸರು ನಗರದ ಪ್ರತಿಯೊಂದು ಆಕರ್ಷಕ ಮೂಲೆಯಲ್ಲಿಯೂ ಮಿನುಗುತ್ತಿತ್ತು. ಅವರು ಅಪಾರ ಸಂಪತ್ತಿನ ವ್ಯಕ್ತಿಯಾಗಿದ್ದರು. ಅವರು ತಮ್ಮ ಆಸೆಗಳು ತಮ್ಮ ಹಾದಿಯನ್ನು ನಿರ್ದೇಶಿಸಲು ಅವಕಾಶ ಮಾಡಿಕೊಟ್ಟರು. ಚಿನ್ನದ ಲೇಪಿತ ತಟ್ಟೆಗಳಲ್ಲಿ ಊಟ ಮಾಡುತ್ತಿದ್ದರು. ಕಾರ್ಡ್ನ ತಿರುವಿನಲ್ಲಿ ಅದೃಷ್ಟವನ್ನು ಎಸೆಯುತ್ತಿದ್ದರು. ಅವರ ಅದೃಷ್ಟ ಎಂದಿಗೂ ಖಾಲಿಯಾಗುವುದಿಲ್ಲ ಎಂದು ನಂಬುತ್ತಿದ್ದರು. ಆದರೆ ಐಷಾರಾಮಿ ಮಿನುಗು ಕೆಟ್ಟ ಅಭ್ಯಾಸಗಳ ನೆರಳುಗಳನ್ನು ಮರೆಮಾಡಿತು. ನಿರ್ಲಕ್ಷ್ಯವು ಅವರ ವ್ಯವಹಾರಕ್ಕೆ ನುಸುಳಿತು, ಸಾಲಗಳು ಲಾಭವನ್ನು ಬದಲಾಯಿಸಿದವು ಮತ್ತು ಸ್ನೇಹಿತರು ಅಪರಿಚಿತರಾದರು. ರಾಜೀವ್ ತನ್ನ ದುಂದುಗಾರಿಕೆಗೆ ಅಂತಿಮ ಬೆಲೆಯನ್ನು ಪಾವತಿಸಿದರು. ತನ್ನನ್ನು ಒಳಗೊಂಡಂತೆ ಅವನು ಒಮ್ಮೆ ಹೊಂದಿದ್ದ ಎಲ್ಲವನ್ನೂ ಕಳೆದುಕೊಂಡನು. ತನ್ನ ಹೊಸ, ವಿನಮ್ರ ಜೀವನದ ಮೌನದಲ್ಲಿ ರಾಜೀವ್ ಅಂತಿಮವಾಗಿ ಅರ್ಥಮಾಡಿಕೊಂಡರು: ನಿಜವಾದ ಸಂಪತ್ತು ಸಂಪತ್ತಿನಲ್ಲಿಲ್ಲ, ಆದರೆ ಬುದ್ಧಿವಂತಿಕೆ, ಶಿಸ್ತು ಮತ್ತು ಪ್ರಾಮಾಣಿಕ ಸ್ನೇಹಿತರ ಸಹವಾಸದಲ್ಲಿದೆ.